ನೋಡಿ, ಯಜಮಾನ್ರು ಎಳ್ನೀರು ಕೊಯ್ಯತ್ತಾರ ಸ್ನೇಹಿತರೆ. ಮೇಲ್ಗಡೆಯಿಂದ ಕೆಳಗಡೆ ಕೊಯ್ಲಿ. ನೋಡಿ, ನಮ್ಮ ಯಜಮಾನ್ರು ಸಂತೆಗೆ ಹೋಗಿದ್ರು ಸ್ನೇಹಿತರೆ, ಒಬ್ಬರೇ ಇವತ್ತು. ಕಾಯಿನದಾವು, ತಿನ್ನು ಬಾಳೆಕಾಯಿನದಾವು, ಎರಡೂ ಅದಾವು. ಬಾಳೆಕಾಯಿ ಜಾಸ್ತಿ ಇದಾವು, ತರೋದು ಬೇಕು. ನನಗೆ ಬೇಕು, ಶ್ರೇಯನಿಗೆ ಅವ್ರ ಅಪ್ಪಪ್ಪನಿಗೆ ಮೆಣಸಿನ್ಕಾಯಿ ಬಜ್ಜಿ ಬೇಕು. ಅವರು ಮೊದಲಿಗೆ ಹೇಳಿದ್ದು ಅದೇ ಥರ ಹೇಳಿದರು. ನಿಲ್ಲ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ. ನೋಡಿ ನೋಡಿ, ಮುಖ ಎಲ್ಲ ಒಂಥರ ಆಗಿದೆ, ದಪ್ಪಾಗಿದೆ, ಸ್ವರ ಕೂಡ ಚೇಂಜ್ ಆಗಿದೆ. ಸಿಕ್ಕಾಪಟ್ಟೆ ಜೋರು ಕೆಮ್ಮು ಶೀತ ಸ್ಟಾರ್ಟ್ ಆಗಿಬಿಟ್ಟಿದೆ ಎಲ್ಲ. ಅದಕ್ಕಾಗಿ ಅರ್ಜೆಂಟಿಗೆ ಬ್ಲೌಸ್ ಕೊಡಲಿಕ್ಕಿತ್ತು. ಬ್ಲೌಸ್ ಇಲ್ಲಿ ಕಟ್ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ ಈಗ. ಇವತ್ತು ಹೇಳಲಿಕ್ಕೆ ಆಗಲಿಲ್ಲ. ಶ್ರೇಯಾನೇ ಅಡುಗೆ ಮಾಡಿ ಡಬ್ಬಿ ತೊಗೊಂಡು ಹೋಗಿದ್ದಾಳೆ. ಪಾಪ ಅವಳಿಗೂ ಕೂಡ ಹುಷಾರಿಲ್ಲ, ಶೀತ ಜ್ವರ ಎಲ್ಲ ಸ್ಟಾರ್ಟ್ ಆಗಿದೆ ಅಂತೆ ಕಾಲೇಜಿಗೆ ಹೋದ್ಮೇಲೆ. ಈಗ ಕಾಲ್ ಮಾಡಿ ಹೇಳಿದ್ಲು, ನನಗೆ ಹುಷಾರಿಲ್ಲಮ್ಮ ಈ ಥರ ಇದೆ ಅಂತೇಳಿ. ಬರಲಿಕ್ಕೆ ಹೇಳಿದ್ವಿ, ವಾಪಸ್ ಬಂದುಬಿಡಮ್ಮ ಬೇಡ ಅಂಥೇಳಿ. ಆದರೂ ಅವ್ರದ್ದು ಎಕ್ಸಾಮ್ ಇದೆ ಮಧ್ಯಾಹ್ನ ಎರಡು ಗಂಟೆ ನಂತರ. ಇಲ್ಲಮ್ಮ ಎಕ್ಸಾಮ್ ಇದೆ ಬೇಡ ಅಂದ್ಲು. ಮತ್ತು ಅಲ್ಲೇ ಹಾಸ್ಪಿಟ್ಲಿದೆ ಅವಳ ಕಾಲೇಜ್ ಹತ್ರ, ಅಲ್ಲಿ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬ ಅಂತ ಹೇಳಿದ್ದೀವಿ. ಎಂತ ಮಾಡ್ತಾಳೋ ಗೊತ್ತಿಲ್ಲ ಸ್ನೇಹಿತರೆ. ಕೂತ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ ನನ್ನ ಕೈಲಿ, ಅಷ್ಟು ಇದು ಆಗಿಬಿಟ್ಟಿದೆ ನೋಡಿ. ಆದರೂ ಕೆಲಸ ಮಾತ್ರ ಬಿಡಲಿಕ್ಕಾಗಲ್ಲ. ಯಾಕೆ ಅಂದರೆ ಹುಷಾರಿಲ್ಲ ಅಂದರೂ ಕೂಡ ನಾನು ಮಾಡಲೇಬೇಕಾಗತ್ತೆ. ಯಾಕೆಂದರೆ ನಾವು ಮುಂಚೆನೇ ಅಡ್ವಾನ್ಸಾಗಿ ತೊಗೊಂಡ್ಬಿಟ್ಟಿದ್ದೆ. ನನಗೆ ಸ್ವಲ್ಪ ಶೀತಿತ್ತು, ಇಷ್ಟು ಜೋರು ಬರುತ್ತೆ ಅಂತೇಳಿ ಗೊತ್ತಿರಲಿಲ್ಲ. ಅಡ್ವಾನ್ಸಾಗಿ ತೊಗೊಂಡ್ಬಿಟ್ಟಿದ್ನಲ್ಲ, ಮೂರು ನಾಲ್ಕು ದಿನ ಸಿಕ್ಕಾಪಟ್ಟೆ ಜ್ವರ ಜೋರಾಗಿಬಿಟ್ಟಿದೆ. ಈಗ ಆಸ್ಪತ್ರೆಗೆ ತೋರಿಸ್ಕೊಂಡ್ರು ಕಮ್ಮಿ ಆಗ್ತಾಯಿಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ ನನಗೆ. ಚಳಿ ಜ್ವರ ಬಂದರೆ ಏನಾದರೂ ಮಾಡ್ಕೋಬೋದು, ಈ ಕೆಮ್ಮು ಸ್ಟಾರ್ಟ್ ಆದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನನಗೆ, ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಆಗುತ್ತೆ ನನಗೆ. ಅದಕ್ಕಾಗಿ ಈ ಥರ ಆಗ್ತಾಯಿದೆ ನನಗೆ. ಮತ್ತು ಏನು ಗೊತ್ತಾ, ಅಡುಗೆ ಮನೆಗೆ ಹೋಗಿ ಏನಾದರೂ ಪದಾರ್ಥ ಒಗ್ಗರಣೆ ಹಾಕಿದರೂ ಕೂಡ ಆಗ್ತಾಯಿಲ್ಲ, ಅದು ಕೂಡ ಕಷ್ಟನೇ ಆಗ್ತಾಯಿದೆ. ಅದಕ್ಕಾಗಿ ಅಡುಗೆ ಕಡೆಯೂ ಅಷ್ಟು ಗಮನ ಕೊಡೋದಿಲ್ಲ ನಾನೀಗ. ಯಾಕೆ ಅಂದರೆ ಒಂದು ಅನ್ನ ಮಾಡ್ತೀನಿ, ಅದಕ್ಕೆ ಉಪ್ಪಿನಕಾಯಿ ಅಥವಾ ಏನಾದರೂ ಮಾಡ್ತೀನಿ, ಇಲ್ಲಾಂದ್ರೆ ಏನು ಮಾಡ್ತಾಳೆ ಶ್ರೇಯಾ, ಟೊಮೆಟೊ ಸಾಂಬಾರು ಏನಾರು ಮಾಡ್ತಾಳೆ ಬಂದು, ಅದರಿಂದಾಗಿ ಅದನ್ನೇ ಹಾಕ್ಕೊಂಡು ತಿಂತಾರೆ. ಅದಕ್ಕಾಗಿ ನಾನು ರೆಸಿಪಿಗಳು ಶೇರ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸಾರಿ ಸ್ನೇಹಿತರೆ, ನಿಮಗೆ ಬೇಜಾರಾಗ್ಬೋದು. ನನಗೆ ಹುಷಾರಾದ ಮೇಲೆ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಈ ಬ್ಲೌಸ್ ಆಗುತ್ತೋ ಇಲ್ಲ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಆದರೆ ಇದನ್ನು ಮಾಡ್ತೇನೆ, ಆಗದಿದ್ದರೆ ಪಾಪ ಅವ್ರು ನಾಳೆ ಬೆಳಗ್ಗೆ ನಾನು ಕೊಡಲೇಬೇಕು ಈಗ ಬ್ಲೌಸ್. ನಿನ್ನೆ ಕೂಡ ಒಂದು ಹೊಲಿದೆ, ಹುಷಾರಿಲ್ಲ ಅಂದರು ಮೊನ್ನೆನೂ ಒಂದು ಹೊಲಿದಿದ್ದೀನಿ, ನಿನ್ನೆನೂ ಒಂದು ಹೊಲಿದಿದ್ದೀನಿ. ನಿನ್ನೆ ಹೊಲಿದಿರೋದು ಹುಕ್ಸು ಹಾಕಿಲ್ಲ, ಹುಕ್ಸ್ ಮಣಿನೂ ಮಾಡಿಲ್ಲ, ಯಾವುದೂ ಮಾಡಿಲ್ಲ ಹುಷಾರಿಲ್ಲದಕ್ಕೆ. ಈಗ ಇದನ್ನೀಗ ಕಟ್ ಮಾಡ್ಕೊತೀನಿ. ಮೊದಲೇ ಕಟ್ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡ್ತೀನಿ. ಇವತ್ತು ಕೊಡಲೇಬೇಕು ಅವರಿಗೆ, ನಾಳೆ ಅವ್ರ ಫಂಕ್ಷನ್ ಇದೆ ಅವ್ರ ಮನೆಯಲ್ಲಿ, ಅದಕ್ಕಾಗಿ ಕೊಡಲೇಬೇಕಾಗಿದೆ. ಎಷ್ಟಾಗುತ್ತೆ ಅಷ್ಟು ಹೊಲಿತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸೀರೆಗಳು ಯಾವುದಾದ್ರೂ ಬೇಕಾದರೆ ಕಮೆಂಟ್ ಹಾಕಿ ಸ್ನೇಹಿತರೆ. ಆಯಿತಾ, ಈಗ ಕಟ್ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಹೊಲಿತೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ, ಏನೂ ಇಲ್ಲ, ಊಟ ಮಾಡಲಿಕ್ಕೂ ಆಗ್ತಾಯಿಲ್ಲ. ಅದಕ್ಕಾಗಿ ಯಜಮಾನ್ರು ಎಳ್ನೀರು ಕೊಯ್ಯತ್ತಾರ ಬರೀ. ನೋಡಿ, ಯಜಮಾನ್ರು ಎಳ್ನೀರು ಕೊಯ್ಯತ್ತಾರ ಸ್ನೇಹಿತರೆ. ಮೇಲ್ಗಡೆಯಿಂದ ಕೆಳಗಡೆ ಕೊಯ್ಲಿಕ್ಕೆ ಆಗೋದಿಲ್ಲ. ಬೆಳೆದಾವ ಏನು ಮಾಡ್ಯಾವ ಅದು ಗೊತ್ತಿಲ್ಲ. ದೊಡ್ಡದು ಬೇಕ್ರೆ, ಆದರೆ ಕೊಯ್ಯು ತುಂಬಾ ಕಷ್ಟ ಸ್ನೇಹಿತರೆ, ಬೀಳೋದಿಲ್ಲ ಬೇಗ. ಹ್ಞೂ ಕಟ್ಟಾಗೈತ್ರಿ ಅದು. ಹಾಂ, ಬಿತ್ತು ನೋಡಿ ಒಂದು, ಸಾಕು ಬಿಡಿ. ನೋಡಿ, ಒಂದು ಕಾಯಿ ಕೋದ್ರು ಬೆಳೆದಿದೆ ಸ್ನೇಹಿತರೆ. ಎಳ್ನೀರು ಯಾವಿಲ್ಲ, ಬೊಂಡಕಾಯಿ ಎಲ್ಲ ಬೆಳೆದ ಬಂದರು ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಎಳ್ನೀರು ಮತ್ತೆ ಕೊಯ್ಲಿಕತ್ತಿದ್ರು ಯಜಮಾನ್ರು. ಯಾಕೆ ಅಂದರೆ ಅದು ಬೆಳೆದಿದೆ ಅಂತ ಮಾಡಿದ್ವಿ, ಬೆಳೆದಿಲ್ಲ. ಹಾಂ, ಸಾಕು ಬರ್ರಿ, ಸಾಕು ಬರ್ರಿ. ಅದು ಬೆಳೆದಿದೆ ಅಂತ ಮಾಡಿದ್ದೀವಿ, ಬೆಳೆದಿಲ್ಲ ಸ್ನೇಹಿತರೆ, ಬೂತ್ ಕುಡ್ದಿದೆ ಅಂತೆ ಅದು ನೋಡಿ. ಅದಕ್ಕೆ ಬೂತಕ್ಕೂ ಈಗಲೇ ಬಂದು ಕುಡ್ದು ಹೋಗ್ಬೇಕಾ? ಮೊದಲೇ ಯಜಮಾನ್ರು ಬೈತಾರೆ ಕಾಯಿ ಕೊಯ್ಲಿಕ್ಕೆ, ಮತ್ತೆ ಒಂದು ಕೊಯ್ತಾ ಇದ್ದಾರೆ
ತೆಗಿದ್ದಲ್ಲ ನೀನು.
ನೋಡಿ. ಬೂತ್ ಕುಡ್ದು ಹೋಗಿದೆ. ಯಜಮಾನ್ರು ಮತ್ತೆ ಕೊಯ್ದ್ರು ಒಂದು ಕಾಯಿ, ಅಲ್ಲೇ ಬಿದ್ದೈತೆ ಅದು. ಮತ್ತೆ ಕೊಯ್ದ್ರು ಸ್ನೇಹಿತರೆ. ನಿಂತ್ಕೊಳ್ಳಿಕ್ಕೆ ತ್ರಾಣ ಆಗ್ತಾ ಇಲ್ಲ, ಅದಕ್ಕಾಗಿ ಅವ್ರು ಕೊಯ್ತಾ ಇದ್ದಾರೆ. ಬ್ಲೌಸ್ ಹೊಲಿತಾ ಇದ್ದೆ, ಸ್ವಲ್ಪ ಹೊಲ್ದಿದ್ದೀನಿ, ಏನು ಹೊಲಿಲಿಕ್ಕೆ ಆಗವಲ್ತು, ಬಿಟ್ಟು ಬಂದಿದ್ದೀನಿ. ತಗೊಂಡು ನೋಡಿ ಮತ್ತೊಂದು ಕಾಯಿ ಕತ್ತಿಯಿಂದ ಕಟ್ ಮಾಡ್ತಾರೆ ಈಗ ನೋಡಿ ಎಳ್ನೀರು.
ಅದಕ್ಕೊಂದು ಮನುಷ್ಯ ತರ ನೀನು.
ನೋಡಿ, ಫೈನಲಾಗಿ ಬಂತು ಎಳ್ನೀರು. ಆದರೆ ಬೆಳೆದಿದೆ, ಟೇಸ್ಟ್ ಹತ್ತಾನೇ ಇಲ್ಲ ಏನೋ ನನಗೆ, ಒಗ್ರು ಒಗ್ರು ಹತ್ತಾಯಿದೆ ನೋಡಿ. ಯಜಮಾನ್ರು ಕುಡಿಲಿಲ್ಲ, ಒಬ್ಬಳೇ ಕುಡಿದೆ ಸ್ನೇಹಿತರೆ. ಟೇಸ್ಟ್ ಹತ್ತಲಿಲ್ಲ ಏನು, ಹುಷಾರಿಲ್ಲ, ಬಾಯೆಲ್ಲ ಇದೋಗಿದೆ. ಆದರೂ ಸ್ವಲ್ಪ ಕುಡಿದ್ರೆ ಒಳ್ಳೆಯದು. ಬೆಳಗ್ಗೆ ನಿನ್ನೆಯಿಂದ ಏನೂ ತಿಂದಿಲ್ಲ, ಅಂದರೆ ತಿನ್ನೋಲಿಕ್ಕೆ ಅಂತಲ್ಲ, ತಿನ್ಲಿಕ್ಕೆ ಹೋದರೆ ಇದು ಆಗ್ತಾಯಿಲ್ಲ. ಕೊಯ್ದು ಕೊಟ್ಟು ಹೊರಟ್ರು ಯಜಮಾನ್ರು.
ಹೊರಟ್ರು ನೋಡಿ. ಬನ್ನಿ, ನಾನು ಈಗ ಬ್ಲೌಸ್ ಹೊಲಿಯಕ್ಕೆ ಹೋಗ್ತೀನಿ. ಹೇಗಿದ್ದರೂ ಎಳ್ನೀರು ಕುಡ್ದಾಯಿತು, ಸ್ವಲ್ಪ ಶಕ್ತಿ ಬರುತ್ತೆ. ಅದಕ್ಕಾಗಿ ಈಗ ನಾನು ಬ್ಲೌಸ್ ಹೊಲಿತೀನಿ. ನಾಳೆ ಎಷ್ಟೊತ್ತಿದ್ರೂ ಕೊಡಲೇಬೇಕು ಅವರಿಗೆ. ಅದಕ್ಕಾಗಿ ಈಗ ಹೊಲಿಲಿಕ್ಕೆ ಹೋಗ್ತೀನಿ, ಬನ್ನಿ. ನೋಡಿ, ನಮ್ಮ ಯಜಮಾನ್ರು ಸಂತೆಗೆ ಹೋಗಿದ್ರು ಸ್ನೇಹಿತರೆ, ಒಬ್ಬರೇ ಇವತ್ತು. ಹರವೆ ಸೊಪ್ಪು ತಂದಿದ್ದಾರೆ ಸ್ವಲ್ಪ, ಹಾಗೆ ಸಬ್ಬಸಿಗೆ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತಂದಿದ್ದಾರೆ. ಒಂದು ಸ್ವಲ್ಪ ಕ್ಯಾರೆಟು. ನಂಗೆ ಹುಷಾರಿಲ್ಲ ಅಂಥೇಳಿ ಅವರೇ ಹೋಗಿದ್ದರು. ಹಾಗಲಕಾಯಿ ಹಾಗಲಕಾಯಿ ಬೇಕು. ಮತ್ತು ಇಲ್ಲಿ ನೋಡಿ ಬಜ್ಜಿ ಮೆಣಸು ತಂದಿದ್ದಾರೆ, ತುಂಬಾ ತಂದಿದ್ದಾರೆ. ಬೈಸ್ಕೊಂಡ್ರು, ನನಗೂ ಹುಷಾರಿಲ್ಲ ಯಾಕೆ ತಂದಿದ್ದೀರಿ ಅಂಥೇಳಿ ಸುಮ್ಮನೆ ಎದ್ದೋಗಿದ್ದಾರೆ. ಇಲ್ಲಿ ಇಷ್ಟಿದೆ. ಹಾಗೆ ಇಲ್ಲಿ ಬೀನ್ಸು ನೋಡಿ, ಬೆಂಡೆಕಾಯಿ ನೋಡಿ ಎಷ್ಟು ತಂದಿದ್ದಾರೆ. ಒಂದು ಕೆ ಜಿ ಮೇಲೆ ಇದೆ ಬೆಂಡೆಕಾಯಿ ತಂದಿದ್ದಾರೆ. ಅವರಿಗೆ ಗೊತ್ತಾಗಲ್ಲ, ಹಾಗೆ ಯಾರೇನು ಹೇಳ್ತಾರೆ ಅಷ್ಟು ತಂದುಬಿಡ್ತಾರೆ. ಮತ್ತು ಬೀಟ್ರೂಟ್ ಬೇಕಿತ್ತು, ಬೀಟ್ರೂಟ್ ಆಗಿತ್ತು, ಬೀಟ್ರೂಟ್ ತೊಗೊಂಡಿದ್ದಾರೆ ಒಂದಿಷ್ಟು. ಅಲ್ಲಿ ನೋಡಿ ಬಾಳೆಹಣ್ಣು ಒಂದಿಷ್ಟು, ಅದರಲ್ಲಿ ಬಜ್ಜಿ ಬಾಳೆಕಾಯಿನದಾವು, ತಿನ್ನೋ ಬಾಳೆಕಾಯಿನದಾವು, ಎರಡೂ ಅದಾವು. ಬಾಳೆಕಾಯಿ ಜಾಸ್ತಿ ಇದಾವೆ, ತರೋದು ಬೇಡ ಅಂತ ಹೇಳಿದ್ದೆ, ಆದರೂ ತಂದಿದ್ದಾರೆ. ಅಲ್ಲಿ ನೋಡಿ ಹಸಿ ಬಾಳೆಕಾಯಿ ಬುಟ್ಟಿ ತುಂಬಿದೆ. ನಮ್ಮಮ್ಮರ ಮನೆಯಲ್ಲಿ ಒಂದು ಗೊನೆ ಹಣ್ಣು ಆಗ್ತಾ ಬಂದಿತ್ತು, ಅದನ್ನು ಅವ್ರಿಗೆ ಸ್ವಲ್ಪ ಕಡಿದು ಕೊಟ್ಟು ನಮಗೊಂದು ಸ್ವಲ್ಪ ತಂದಿದ್ದಾರೆ. ಅವು ಕಾಯ್ದಾವ ಅಂಥೇಳಿ ಇವನೊಂದಿಷ್ಟು ತಂದಿದ್ದಾರೆ ಸ್ನೇಹಿತರೆ. ಏನು ಮಾಡೋದು ನೋಡಿ, ಕೇಳೋದೇ ಇಲ್ಲ ಯಜಮಾನ್ರು. ಇದೆಲ್ಲ ಈಗ ಕ್ಲೀನ್ ಮಾಡಿ ಹರಿವೆ ಸೊಪ್ಪು ಪದಾರ್ಥ ಮಾಡಬೇಕೀಗ, ಅದಕ್ಕಾಗಿ ಕ್ಲೀನ್ ಮಾಡ್ಬೇಕಂತೇಳಿ ಕೂತ್ಕೊಂಡಿದ್ದೇನೆ. ಹೆಂಗಮ್ಮ? ಆ
ಏನಿಲ್ಲಪ್ಪ.
ಸ್ನೇಹಿತರೆ, ಯಾವಾಗಲೂ ಬಜ್ಜಿ ನಾನು ಮಾಡಿಕೊಡ್ತಿದ್ದೆ, ಇವಳು ತಿಂತಿದ್ಲು ಶ್ರೇಯಮ್ಮ. ಇವತ್ತು ನಂಗೆ ಸಿಕ್ಕಾಪಟ್ಟೆ ಹುಷಾರಿಲ್ಲ, ಇವತ್ತು ನಾ ಬಜ್ಜಿ ಮಾಡಲ್ಲ, ತುಂಬಾ ಜೋರು ಕಮ್ಮಿದೆ ಅಂದ್ರೂ ಇವತ್ತು ಅಪ್ಪ ಮಗಳಿಗೆ ಹಠ ಜಾಸ್ತಿ, ಇವತ್ತೇ ಬಜ್ಜಿ ಬೇಕಂತೆ. ನಂಗೆ ಹುಷಾರಿಲ್ಲ ಅಂತಂದ್ರೂ ಬಜ್ಜಿ ಮಾಡೋದಿಟ್ಟು ಕಷ್ಟ ಇದೆ ಅಂತ ಗೊತ್ತೇ ಇಲ್ಲಂತೆ ನಮ್ಮ ಶ್ರೇಯಮ್ಮನಿಗೆ. ಅದಕ್ಕೆ ಫಸ್ಟ್ ಟೈಮ್ ಬಜ್ಜಿ ಮಾಡತ್ತಿದ್ಲಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡ್ಲಿಕ್ಕೆ ಬಂದೆ ಸ್ನೇಹಿತರೆ. ಎಲ್ಲ ರೆಡಿ ಮಾಡಿ ಕೊಟ್ಟದ್ದು ನಾನು ಅಲ್ಲ, ಹಿಟ್ಟು ಕಲಿಸ್ಕೊಟ್ಟಿನಿ, ಎಲ್ಲ ರೆಡಿ ಮಾಡಿ ಕೊಟ್ಟಿನಿ, ಎಣ್ಣೆ ಸಕ್ಕರೆ ಕಾಯಿಸ್ಕೊಟ್ಟಿನಿ ಸ್ನೇಹಿತರೆ. ಈಗ ಬಜ್ಜಿ ಹಾಕಕತ್ಯಾರು, ಆಕೈತೆ ಇಲ್ಲ ಗೊತ್ತಿಲ್ಲ. ಆ ಥರ ಹಿಟ್ಟು ಹಿಡ್ದು ಹಾಕ್ಬಾರ್ದು ಶ್ರೇಯಮ್ಮಂಗೆ. ಹಾಂ, ಬ ಬಕ ಇನ್ನು ಬಾಳಿಕೆ ಮಾತ್ರ ಕೈಯಲ್ಲಿ ಹಿಡಿಬೇಕು, ಹಿಟ್ಟು ಹಿಡಿಬೇಡ. ನಾನು ಏನು ಮಾಡಿದೆ ಸ್ನೇಹಿತರೆ, ಮೆಣಸಿನ ಬಜ್ಜಿಗೆ ಅಂತೇಳಿ ಹಿಟ್ಟು ಕಲಸಿದ್ದದು. ಇವಳು ಬಾಳೆಕಾಯಿ ಬಜ್ಜಿ ಸ್ವಲ್ಪ ಮಾಡತ್ತಿದ್ದೆ, ತಂದಿದ್ರು ಯಜಮಾನ್ರು. ಅದಕ್ಕಾಗಿ ಇಲ್ಲಿ ನೋಡಿ ಬಾಳೆಕಾಯಿ ಬಜ್ಜಿ. ಇವಳು ಒಟ್ಟಿಗೆ ಕೂತ್ರೆ ಎಣ್ಣೆನೇ ಕಂಡಾಪಟ್ಟಿ ಸುಟ್ಟು ಹೋಗುತ್ತೆ. ಸರಿ ಶ್ರೇಯಮ್ಮ, ಹ್ಞೂ ಸರಿ ಸರಿ, ಪಟ ಪಟ ಸರಿ.
ಇಲ್ಲ ಇಲ್ಲ, ನಾನು ಹಾಕ್ತಿದ್ದೆ.
ಸ್ನೇಹಿತರೆ, ಬಾಳೆಕಾಯಿ ಬಜ್ಜಿ ಅವಳಿಗೆ ಆಗಲಿಲ್ಲ, ಮತ್ತು ಒಂದೊಂದೇ ಬಿಡ್ತಾಯಿದ್ಲು, ತುಂಬ ಲೇಟ್ ಆಕೈತೆ ಅಂಥೇಳಿ ನಾನು ಬಿಟ್ಟೆ. ಇಲ್ಲಿ ಹರವೆ ಸೊಪ್ಪು ಪದಾರ್ಥನೂ ರೆಡಿಯಾಗಿದೆ. ಇಲ್ಲಿ ಅವಳೇ ಮಾಡಿದ್ದಾಳೆ ಹರವೆ ಸೊಪ್ಪಂದ ಪದಾರ್ಥ.
ಮತ್ತು ಇಲ್ಲಿ ಗಂಜಿ ಅನ್ನ ಕೂಡ ಇದೆ. ಈ ಫ್ರಿಜ್ನಾಗ ಸ್ವಲ್ಪ ನಂಗೆ ಹುಷಾರಿಲ್ಲಕ್ಕೆ ಎರಡು ದಿನದಿಂದ ತರಕಾರಿ ಕಡೆ ಗಮನನೇ ಕೊಟ್ಟಿರಲಿಲ್ಲ. ತರಕಾರಿ ಹಾಳಾಗ್ತಾಯಿತ್ತು. ಸ್ವಲ್ಪ ಹಾಳಾಗಿ ತೆಗೆದು ಎಲ್ಲ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಟಿದ್ದೇವೆ. ಇವಳೀಗ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಳಂತೆ, ಯಾವ ಥರ ಮಾಡ್ತಾಳೆ ಮಾಡಲಿ ಸ್ನೇಹಿತರೆ. ನಾನು ಈಗ ಒಂದು ಬಾಳೆಕಾಯಿ ಬಜ್ಜಿ ಅಂತ ರೆಡಿ ಅದು ಸ್ನೇಹಿತರೆ. ಬಾಳೆಕಾಯಿ ಬಜ್ಜಿ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಈಗ ನಾನು ಹೇಳಿದ್ದೇನು ಗೊತ್ತಾ ಸ್ನೇಹಿತರೆ, ಬಾಳೆಕಾಯಿ ಬಜ್ಜಿ ನನಗೆ ಬೇಕು, ಶ್ರೇಯನಿಗೆ ಅವ್ರ ಅಪ್ಪಪ್ಪನಿಗೆ ಮೆಣಸಿನ್ಕಾಯಿ ಬಜ್ಜಿ ಬೇಕು. ಅವರು ಮೊದಲಿಗೆ ಹೇಳಿದ್ದು ಅದೇ ಥರ ಹೇಳಿದರು. ನಿಲ್ಲಮ್ಮ, ಹಾಕಬೇಡ, ಆ ಥರ ಅಲ್ಲ ಹಾಕೋದು. ನೋಡಿ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿಗೆ ರೆಡಿ ಮಾಡ್ತಾಯಿದ್ದಾಳೆ. ಮಾಡಲಿ ಮಾಡಲಿ, ತೆಗಿತೇನೆ ಎಲ್ಲಮ್ಮ. ಅದು ಎಂಥದ್ದು ನೀವು ಹಾಕೋದು ಆ ಥರ? ಮೆಣಸು ಒಂದೇ ಹಾಕೋದಾ?
ಮತ್ತೆ
ಹ್ಞೂ ಹಾಕು ನೋಡಿ ಯಾವ ಥರ ಹಾಕ್ತಿ ನೋಡಿ ಸ್ನೇಹಿತರೆ. ಬಜ್ಜಿ ಮೆಣಸು ಬಿಡ್ತಾ ಇದ್ದಾಳೆ ನಮ್ಮ ಶ್ರೇಯಮ್ಮ. ಬೇಗ ಬೇಗ ಬಿಡಬೇಕು, ಲೇಟ್ ಮಾಡಿಬಿಟ್ರೆ ಅದರಂದು ಹಿಟ್ಟೆಲ್ಲ ಹೋಗುತ್ತೆ ಅದು. ಹಾಂ
ನಂಗೆ ಪ್ರಾಕ್ಟೀಸ್ ಇಲ್ಲ ಅಮ್ಮ.
ಸರಿ ಸ್ನೇಹಿತರೆ, ಇವಳಿಗೆ ಬಿಡೋದಕ್ಕಾಗಲ್ಲ, ನಾನೇ ಬಿಡ್ತೇನೆ ಈಗ. ನೋಡಿ ಮೆಣಸಿನ್ಕಾಯಿ ಬಜ್ಜಿನ ಹಾಕಿದೆ ಸ್ನೇಹಿತರೆ, ಇಲ್ಲಿ ರೆಡಿ ಅದು. ಇಲ್ಲೊಂದು ಸ್ವಲ್ಪ ಅದಾವು. ಈಗ ಗಂಜಿ ಅನ್ನ ಮೆಣಸಿನ್ಕಾಯಿ ಬಜ್ಜಿ ಊಟಕ್ಕೆ ಕೊಡ್ತೇನೆ. ಯಜಮಾನ್ರು ಹೊರಗಡೆ ಕೂತಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.